ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮದಲ್ಲಿ ಸದರಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆಯವರು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಜಾಬ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡುವ ಕುರಿತು ಹಾಗೂ ಜಾಬ್ ಕಾರ್ಡ್ಗಳಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿ ಮಾಡುವ ಕುರಿತು ಮಾಹಿತಿ ನೀಡಲಾಯಿತು. ಮನೆ ಮನೆ ಭೇಟಿ ನೀಡಿ ಕೂಲಿಕಾರರಿಂದ ಕೂಲಿ ಬೇಡಿಕೆಯ ಮಾಹಿತಿಯನ್ನು ಸಂಗ್ರಹಿಸಲಾಯಿತು. ನರೇಗಾ ಯೋಜನೆಯಲ್ಲಿ ಕೂಲಿ ಮೊತ್ತ ಪಡೆಯಲು ನಿರ್ವಹಿಸಬೇಕಾಗಿರುವ ಕೆಲಸದ ಕುರಿತು, ಕೆಲಸದ ಸ್ಥಳಗಳಲ್ಲಿ ಸಿಗುವ ಸೌಲಭ್ಯಗಳ ಕುರಿತು ಪಿಡಿಒ ಹುಲ್ಲಪ್ಪ ಹಾವಿನ್ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
2008ರಾಗ ಇದು ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಪ್ರಾರಂಭ ಮಾಡಿದರು. ಮೊದಲು ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟೇ ಪ್ರಯೋಗ ಮಾಡಿ ನೋಡಿದ್ರು. ಈಗ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ರೀತಿ ತಾರತಮ್ಯ ಇಲ್ಲದಂಥ ಎಲ್ಲ ಯೋಜನೆಗಳನ್ನು ಜಾರಿ ಮಾಡುವಂಥ ಕೆಲಸ ಯಾರು ಮಾಡಿರ್ತಾರೆ? ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮಾಡಾಕ್ತಾರೆ. ಇನ್ನೂ ಜನರ ಹತ್ರ ಕೆಲವು ತಪ್ಪು ಸಂದೇಶಗಳದಾವ. ಏನಂತದ ತಪ್ಪು ಸಂದೇಶಗಳಂತಂದ್ರೆ, ಈ ಯೋಜನೆದಾಗ ಅತಿ ಹೆಚ್ಚಿನ ಭಾಗ ನೀರು ಸಂರಕ್ಷಣೆ ಮಾಡೋದು, ಭೂಮಿಗಳನ್ನು ಅಭಿವೃದ್ಧಿಪಡಿಸೋದು, ಅನೇಕ ಕಾಮಗಾರಿಗಳದಾವ. ಆದ್ರೆ ನಮ್ಮ ಬಲಕುಂದಿ ಒಂದೇ ಅಲ್ಲ, ಅಂದ್ರೆ ನಾನು ಬಲಕುಂದಿ ಹೇಳತ್ತಿಲ್ಲ, ಇಡೀ ನಮ್ಮ ಎರಡು ತಾಲೂಕು, ಇಳಕಲ್ ಹುನಗುಂದ ತಾಲೂಕು ಕೂಡಿ 35 ಗ್ರಾಮ ಪಂಚಾಯತಿ ಬರ್ತಾವೆ. ಎಲ್ಲ ಜನರ ನಿರೀಕ್ಷೆಯನ್ನು CC road ಮಾಡ್ಬೇಕು, CC gutter ಮಾಡ್ಬೇಕು, ಬೇರೆ ಯಾವುದೋ ಕಾನ್ಸೆಪ್ಟ್ ಇಲ್ಲ ಅವರಿಗೆ. ಈ ಉದ್ಯೋಗ ಖಾತ್ರಿ ಯೋಜನೆದಾಗ ಹಂಗಿಲ್ಲ. ಈ ಉದ್ಯೋಗ ಖಾತ್ರಿ ಯೋಜನೆದಾಗ ನಾ ದುಡಿತೀನಿ ಅಂತ ಬಂದ್ರಿ ಅಂದ್ರೆ ನಿಮಗೆ ಒಂದು ದಿವಸಕ್ಕೆ 309 ರೂಪಾಯಿ ಹಾಜರಿ ಕೊಡ್ತೀವಿ. ಅದು ಗಂಡಾಳ ಇರಲಿ, ಹೆಣ್ಣಾಳ ಇರಲಿ, ನೀವು ಮಾಡುವಂಥ ಕೆಲಸ ತಕ್ಕಂಗೆ ನಿಮಗೆ ವೇತನ ಜಮಾ ಆಗ್ತದೆ, ನೇರವಾಗಿ ನಿಮ್ಮ ಖಾತೆಗೆ ಜಮೆ ಆಗ್ತೈತೆ. ಯಾರು ನಡುವ ಚೆಕ್ ಕೊಡೋದು, ಹಾಜರಿ ಬುಕ್ಕಿಗೆ ಸಹಿ ತೊಗೊಳೋದು ಯಾವುದೂ ಇಲ್ಲ. ನೀವು ಎಷ್ಟು ಕೆಲಸ ಮಾಡಿದ್ರೆ ಒಂದು ವಾರದಾಗ, ಆ ಒಂದು ವಾರದಾಗ ನೀವು ಬಂದಂಥ ಕೆಲಸ, ನೀವು ಮಾಡಿದಂಥ ಕೆಲಸದ ಟರ್ನ್ ಓವರ್ ನೋಡಿಕೊಂಡು ನಿಮಗೆ ಜಮಾ ಆಗುತ್ತೆ. ಇವತ್ತಿನ ಟೈಟಲ್ ನೋಡಿರಲ್ಲ, ವಲಸೆ ಅಂದ್ರೆ ಗೊತ್ತೈತಲ್ಲ, ಕೆಲಸ ಇಲ್ಲಾರ್ದೆ ಊರು ಬಿಟ್ಟು ದುಡಿಯಕ್ಕೆ ಹೋಗೋರಿಗೆ ವಲಸೆ ಅಂತಾರೆ. ನಾವು ಭಾಳ ವರ್ಷಗಳ ಹಿಂದೆ, ಈಗ ಸ್ವಲ್ಪ ಕಮ್ಮಿ ಆಗೈತಿ. ಮೊದಲೆಲ್ಲ ಏನು ಮಾಡ್ತಿದ್ವಿ, ಆಲ್ಮೋಸ್ಟ್ ಆಲ್ ನಮ್ಮ ತಂಡದ ಇರುವಂತೆಲ್ಲ ಸಹೋದರಿಯರು, ನಮ್ಮ ಯುವಕ ಮಂಡಳಿಯವರು ಏನು ಮಾಡ್ತಿದ್ರು ಅಂದ್ರೆ ಮಂಗಳೂರಿಗೆ, ಉಡುಪಿಗೆ, ಬೇರೆ ಬೇರೆ ಕಡೆ ದುಡಿಯಕ್ಕೆ ಹೋಗ್ತಿದ್ರು. ಯಾಕೆ ಹೋಗ್ತಿದ್ರು ಅಂದ್ರೆ ನಮ್ಮ ಜಮೀನ್ದಾಗ ಕೆಲಸ ಇರ್ತಿದ್ದಿಲ್ಲ, ನಮ್ಗೆ ಮಾಡಕ್ಕೆ ಬೇರೆ ಉದ್ಯೋಗ ಗೊತ್ತಿದ್ದಿದ್ದಿಲ್ಲ. ಈಗಿದ್ರಾಗ ಹಂಗಲ್ಲ, ಒಂದು ಕುಟುಂಬಕ್ಕೆ ಒಂದು ದಿವಸ, ಒಂದು ವರ್ಷಕ್ಕೆ 100 ದಿವಸ ನೌಕರಿ ಕೊಡ್ತೀವಿ, 100 ದಿವಸ ಗ್ಯಾರಂಟಿ ಕೊಡ್ತೀವಿ ನೌಕರಿ. ಇದ್ರ ಜೊತೆಗೆ ಸರ್ಕಾರ ಕೊಟ್ಟಂತ ಐದಾರು ಯೋಜನೆಗಳದಾವ, ನಿಮ್ಗೆ ಮಾಹಿತಿ ಐತೆ ಎಲ್ಲರಿಗೂ, ನಿಮ್ಗೆಲ್ಲರಿಗೂ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಐತೆ. ಆ ಮಾಹಿತಿಗಳನ್ನು ಉಪಯೋಗ ಮಾಡ್ಕೊಂಡು ಆ ಕುಟುಂಬ ನಮ್ಮ ಊರಾಗ ಇದ್ದು ನಮ್ಮ ಊರಾಗ ಆ ಕುಟುಂಬಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಮಕ್ಕಳನ್ನ, ವಯಸ್ಸಾದ ತಾಯಿ ತಂದೆನ, ಅತ್ತೆ ಮಾವನ ನೋಡ್ಕೊಂಡು ಹೋಗ್ಲಿ ಅಂತ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತಂದಾರ.
ದಯವಿಟ್ಟು ನಾನು ಬಲಕುಂದಿಗೆ ಸಂಬಂಧಪಟ್ಟಂತೆ ನಾನು ಸಾಕಷ್ಟು ಸಲ ಬಂದೋಗಿನಿ. ನಾನು ಸಹ ಈ ಪಂಚಾಯತಿ ಜೊತೆ ಭಾಳ ನಿಕಟ ಸಂಪರ್ಕ ಅದ ನಂದು. ನನ್ನ ವಿನಂತಿ ಏನದ ನಿಮ್ಮೆಲ್ಲರ ಹತ್ರ ಅಂದ್ರೆ, ದಯವಿಟ್ಟು ಕೆಲಸದ ಬಗ್ಗೆ ಆಸಕ್ತಿ ಮಾಡಿರಿ. ಆಮೇಲೆ ಇಲ್ಲಿ ಕೂತವ್ರೆಲ್ಲ ನಿಮ್ಮ ಜಮೀನು ಇರ್ತಾವೆ, 1 ಎಕರೆ ಇರಲಿ, 2 ಎಕರೆ ಇರಲಿ, 3 ಎಕರೆ ಇರಲಿ, ಜಮೀನು ಇರ್ತಾವೆ. ನಿಮ್ಗೆ ವಿಶೇಷವಾಗಿ ಕೆಲಸ ತಲಿಕ್ಕೆ ಅವಕಾಶ ಐತಿ. ನೀವು ಕೃಷಿ ಹೊಂಡ ತಗೋಬೋದು, ಬದು ನಿರ್ಮಾಣ ಮಾಡ್ಕೋಬೋದು, ನಿಮ್ಮ ಹೊಲಕ್ಕೆ ಬದುಕು ಸುತ್ತ ಗಿಡಗಳನ್ನು ನೆಡೆಸ್ಕೋಬೋದು. ನೀವು SC ST ಜನಾಂಗಕ್ಕೆ ಬರೋದ್ರಿಂದ ನಿಮ್ಮ ಭೂಮಿ ಸಮತಟ್ಟವಾಗಿರಲಿಲ್ಲ ಅಂದ್ರೆ, ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲೆಲ್ಲ ನಮ್ಮ ಕಲ್ಲು ಪಲ್ಲು ಇರೋದ್ರಿಂದ, ಗುಡ್ಡಗಾಡು ಇರೋದ್ರಿಂದ ಭೂಮಿ ಸಮಪಾತ್ರ ಇರೋದಿಲ್ಲ. ಆ ಸಮಪಾತ್ರ ಕೆಲಸಗಳನ್ನು ಸರಿಯಾಗಿ ತಗೋಬೋದು. ಊರಾಗ ಕೆರೆಗಳಿತ್ತಂದ್ರೆ ಕೆರೆಗಳ ಅಭಿವೃದ್ಧಿ ಮಾಡ್ಕೋಬೋದು. ದನಕರಿಗೆ ಕುಡಿಲಿಕ್ಕೆ ನೀರು ವ್ಯವಸ್ಥೆ ಮಾಡ್ಕೋಬೋದು. ಸ್ಮಶಾನಕ್ಕೆ, ಹೊಳಿಗೆ, ಕೆರೆಗೆ ಹೋಗುವಂಥ ರಸ್ತೆಗಳನ್ನು ನಾವು ಡಾಂಬರ್ ಮಾಡಲಿಕ್ಕೆ, CC ಮಾಡಲಿಕ್ಕೆ ಅವಕಾಶ ಇಲ್ಲ. ಆದರೆ ಅಟ್ಲೀಸ್ಟ್ ಗರ್ಸು ಪರ್ಸು ಹಾಕಿ ಅದನ್ನು ರೋಡನ್ನು ಗಟ್ಟಿ ಮಾಡಿಕೊಂಡು ನಿಮ್ಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಈ ಯೋಜನೆ ಜಾರಿ ಐತಿ. ಈ ಯೋಜನೆದಾಗ ಯಾವುದು ಬರಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಬರ್ತೈತಿ. ಆದ್ರೆ ಏನೈತಿ, ರಿಸ್ಟ್ರಿಕ್ಷನ್ ಐತಿ, ಅದಕ್ಕೊಂದು ಲಿಮಿಟ್ ಐತಿ. ರೋಡ್ಗಳನ್ನು ನಿಮ್ಮ ಪಂಚಾಯತಿ ವ್ಯಾಪ್ತಿಯಾಗ 10% ತೊಗೋಬೇಕು. ನಿಮ್ದೊಂದು ವರ್ಷದ ಲೇಬರ್ ಬಜೆಟ್ 1 ಕೋಟಿ ಇತ್ತಂದ್ರೆ 10 ಲಕ್ಷ ಮಾತ್ರ ನಾವು ರೋಡ್ ತೊಗೋಬೇಕು. ಆ 10 ಲಕ್ಷಕ್ಕೆ ಎಷ್ಟು ರೋಡ್ ಅರ್ಜೆಂಟ್ ಇರ್ತಾವೆ ಅವ್ನ ಮಾಡ್ಕೊಲಿಕ್ಕೆ ಅವಕಾಶ ಐತಿ. ಈ ದಯವಿಟ್ಟು ನಂದು ತಮ್ಮೆಲ್ಲರಲ್ಲಿ ವಿನಂತಿ ಏನಂತಂದ್ರೆ, ಈ ಯೋಜನೆ ಸದುಪಯೋಗ ತಗೋರಿ. ಅದ್ರಾಗ ಎಸ್ಪೆಷಲಿ ನಮ್ಮ ತಾಂಡ ಜನ, ಯಾಕಂದ್ರೆ ಸಾಕಷ್ಟು ವಲಸೆಗಳನ್ನು ಹೋಗಿ ಹೋಗಿ ಎಲ್ಲ ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ತೊಂದರೆ ಅನುಭವಿಸಿ ಬಂದಿರಿ. ಈಗ ನೀವು ನಿಮ್ಮೂರಾಗ ಕೆಲಸ ಕೊಡ್ತೀವಿ, ಪಂಚಾಯತಿ ಜೊತೆಗೆ ಅಧಿಕಾರಿಗಳ ಜೊತೆಗೆ ಒಂದು ಪ್ರೀತಿ ವಿಶ್ವಾಸ ನೀವು ಇರ್ರಿ, ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆ ಇರ್ತಾರೆ. ಅದು ಕೆಲವೊಂದು ತಾಂತ್ರಿಕ ತೊಂದರೆಗಳದಾವ. ಯಾಕಂದ್ರೆ ಈಗೆಲ್ಲ ಆನ್ಲೈನ್ ಆಗೈತಿ. ಈಗ ಹುಟ್ಟೋದು ಆನ್ಲೈನ್ದಾಗ, ಸಾಯೋದು ಆನ್ಲೈನ್ದಾಗ. ಮೊದಲೆಲ್ಲ ಕೈಲೇ ಬರೆದು ಹಾಕಿ ಕಳಿಸಿ ಏನೋ ಮಾಡಿ ಸಮಸ್ಯೆ ಪರಿಹಾರ ಮಾಡ್ತಿದ್ವಿ. ಈಗೆಲ್ಲ ಆನ್ಲೈನು, ಎಲ್ಲ GPS, ಎಲ್ಲ ಫೋಟೋ, ಎಲ್ಲ ಮೊಬೈಲು, ಎಲ್ಲ ಆನ್ಲೈನ್ ಇರೋದ್ರಿಂದ ಕೆಲವೊಂದು ಸಲ ತಾಂತ್ರಿಕ ತೊಂದರೆಗಳಾಗಿ ಸ್ವಲ್ಪ ನಮಗೆ ನಿಮಗೆ ಕಮ್ಯುನಿಕೇಷನ್ ಗ್ಯಾಪ್ ಬರ್ತೈತೆ. ಅದಕ್ಕೆ ದಯವಿಟ್ಟು ನನ್ನ ವಿನಂತಿ ಇಷ್ಟೇ, ನಿಮಗೆ ಒಂದು ವರ್ಷಕ್ಕೆ 365 ದಿವಸ ಬರ್ತಾವೆ, 100 ದಿವಸ ಒಂದು ಕುಟುಂಬಕ್ಕೆ ನಾವು ಕೆಲಸ ಕೊಡ್ತೀವಿ. ಏನು ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಿಮಗೆ 100 ದಿವಸ ಕೆಲಸ ಕೊಡ್ತೀವಿ. ಈಗ ಸರ್ಕಾರದ ಆದೇಶ ಇನ್ನೂ ಅಧಿಕೃತವಾಗಿ ಆಗಿಲ್ಲ.